ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶುಕ ಸಾರಣರಿಬ್ಬರು ಶತ್ರುಗಳನ್ನು ಹೊಗಳುವುದನ್ನು ನೋಡಿ ರಾವಣನು ಕೋಪಗೊಂಡವನಾಗಿ ಅವರನ್ನು ಕೊಂದು ಬಿಡಬೇಕೆಂಬಷ್ಟು ಕೋಪವು ಬಂದರೂ ಅವರು ಹಿಂದೆ ರಾವಣನಿಗೆ ಮಾಡಿದ ಉಪಕಾರವನ್ನು ನೆನೆದು ಅವರಿಬ್ಬರಿಗೂ ಛೀಮಾರಿ ಹಾಕಿ ಅಲ್ಲಿಂದ ದೂರ ಕಳುಹಿಸುತ್ತಾನೆ. ನಂತರ ಶತ್ರುಗಳಿಗೆ ಹೆದರದ ಧೈರ್ಯವಂತರಾದ ಚಾರರನ್ನು ಕಳುಹಿಸಬೇಕೆಂದು ಮಹೋದರನ ಬಳಿಗೆ ಹೇಳಿ ಆ ಮೂಲಕ ಆತನು ಕರೆತಂದ ಚಾರರನ್ನು ಚಾರರಿಗೆ ಯೋಗ್ಯವಾದಂತಹ ಸಲಹೆ ಸೂಚನೆಗಳನ್ನು ಕೊಟ್ಟು ಅವರಿಗೆ ಗೂಢಚರ್ಯೆಯನ್ನು ಮಾಡಿಕೊಂಡು ಬರಲು ಕಳುಹಿಸುತ್ತಾನೆ. ಅವರೆಲ್ಲರೂ ಶಾರ್ದೂಲನನ್ನು ಮುಂದಿಟ್ಟುಕೊಂಡು ಶ್ರೀರಾಮನ ಬಳಿಗೆ ಬಂದವರಾಗಿ ಸುವೇಲಗಿರಿಯಲ್ಲಿದ್ದ ವಿಭೀಷಣ ರಾಮ ಲಕ್ಷ್ಮಣರನ್ನು ನೋಡಿ ಭಯಗ್ರಸ್ತರಾಗುತ್ತಾರೆ. ಆಮೇಲೆ ಶಾರ್ದೂಲನು ವಿಭೀಷಣನ ಕೈಗೆ ಸಿಕ್ಕಿಬಿದ್ದು ಶ್ರೀರಾಮನಿಂದ ಅಭಯವನ್ನು ಹೊಂದಿದವರಾಗಿ ಅವರೆಲ್ಲರೂ ರಾವಣನ ಬಳಿಗೆ ಹಿಂದಿರುಗಿದ್ದಾರೆ. ಅವರಲ್ಲಿ ಶಾರ್ದೂಲನು ಕೆಲವು ಕಪಿವೀರರನ್ನು ಪರಿಚಯಿಸುತ್ತಿರುವನು. ಜಯಿಸಲು ಅಸಾಧ್ಯವಾದ ಸೈನ್ಯ ಸಮೇತ ರಾಮನು ಸುವೇಲಗಿರಿಯ ಬಳಿ ಬಂದು ನಿಂತಿರುವುದನ್ನು ಲಂಕೆಯೊಡೆಯನಿಗೆ ಚಾರರು ಅರಿಕೆ ಮಾಡಿಕೊಂಡರು. ದೊಡ್ಡ ಸೈನ್ಯದೊಡನೆ ರಾಮನು ಬಂದಿರುವುದನ್ನು ರಾವಣನು ಚಾರರಿಂದ ಕೇಳಿ ಸ್ವಲ್ಪ ಮಟ್ಟಿಗೆ ಕಳವಳಗೊಂಡನು. ಶಾರ್ದೂಲನನ್ನು, ಎಲೈ ರಾಕ್ಷಸ, ನಿನ್ನ ಕಾಂತಿ ಎಂದಿನಂತಿಲ್ಲ, ದೀನನಾಗಿದ್ದೀಯೇ, ಕೋಪಗೊಂಡ ಶತ್ರುಗಳ ಕೈಗೆ ಸಿಕ್ಕಲಿಲ್ಲ ತಾನೆ ಎಂದು ಪ್ರಶ್ನಿಸಿದನು. ಹೀಗೆ ಆಜ್ಞಾಪಿತನಾದ ಶಾರ್ದೂಲನು ಆ ರಾಕ್ಷಸೋತ್ತಮನನ್ನು ಕುರಿತು ಭಯಮೋಹಿತನಾಗಿ ಮೆಲ್ಲಗೆ ಉಸುರಿದನು. ಎಲೈ ರಾಜನೇ, ವಾನರ ಶ್ರೇಷ್ಠರ ಬಳಿ ನಿನ್ನ ಸಲುವಾಗಿ ಗೂಢಚರ್ಯೆ ಮಾಡಲು ಸಾಧ್ಯವಾಗುವುದಿಲ್ಲ. ಅವರು ಶೂರರು, ಬಲಶಾಲಿಗಳು, ರಾಮನಿಂದ ರಕ್ಷಿತರು. ಅವರೊಡನೆ ಮಾತನಾಡುವುದು ಸಾಧ್ಯವಿಲ್ಲ, ಪ್ರಶ್ನೋತ್ತರಗಳ ಮಾತೇ ಇರುವುದಿಲ್ಲ. ಪರ್ವತಾಕಾರದ ವಾನರರು ದಾರಿಯನ್ನು ಎಲ್ಲೆಡೆಗಳಲ್ಲಿಯೂ ಕಾದಿರುತ್ತಾರೆ. ಚಾರರು ಹೋಗಲಾಗದ ಆ ಸೈನ್ಯದೊಳಗೆ ನಾನು ಪ್ರವೇಶಿಸಿದೊಡನೆಯೇ ನನ್ನನ್ನು ಕಂಡುಹಿಡಿದರು. ಬಲಪ್ರಯೋಗ ಮಾಡಿ ರಾಕ್ಷಸರು ಅಂದರೆ ವಿಭೀಷಣನ ಮಂತ್ರಿಗಳು ನನ್ನನ್ನು ಹಿಡಿದು ಇಲ್ಲಿಂದಲ್ಲಿಗೆ ಬಹಳವಾಗಿ ಸುತ್ತಾಡಿಸಿದರು. ಬಲಾಢ್ಯರು ಕೋಪಿಗಳು ಆದ ಕಪಿಗಳು ನನ್ನನ್ನು ಮೊಳಕಾಲುಗಳಿಂದ, ಮುಷ್ಟಿಗಳಿಂದ, ಹಲ್ಲುಗಳಿಂದ, ಅಂಗೈಗಳಿಂದ ಬಹಳವಾಗಿ ಹೊಡೆದು ಎಳೆದುಕೊಂಡು ಹೋದರು. ಸರ್ವ ಅವಯವಗಳು ರಕ್ತಯುತವಾಗಿ ಭಯಪಟ್ಟು ಇಂದ್ರಿಯ ಸ್ವಾಧೀನವಿಲ್ಲದ ನನ್ನನ್ನು ಎಲ್ಲೆಲ್ಲಿಯೂ ಸುತ್ತಿಸಿ ರಾಮನ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋದರು. ಕಪಿಗಳಿಂದ ಪೆಟ್ಟು ತಿನ್ನುತ್ತಾ ಕೈಗಳನ್ನು ಜೋಡಿಸಿ ಬೇಡಿಕೊಳ್ಳಲು ರಾಮನು ಕಾಪಾಡಿದನು.
ಅದೃಷ್ಟವಶಾತ್ ಬದುಕಿ ಬಂದೆ. ಈ ರಾಮನು ಬೆಟ್ಟಗಳಿಂದಲೂ ಬಂಡೆಗಳಿಂದಲೂ ಸಮುದ್ರವನ್ನು ತುಂಬಿಸಿ ಲಂಕಾದ್ವಾರಕ್ಕೆ ಆಯುಧ ಸಮೇತ ಬಂದು ಸೇರಿರುವನು. ಆ ಮಹಾ ತೇಜಸ್ವಿಯು ನನ್ನನ್ನು ಬಿಡುಗಡೆ ಮಾಡಿಸಿ ಗರುಡ ವ್ಯೂಹವನ್ನು ರಚಿಸಿ ಸುತ್ತಲೂ ಕಪಿಗಳಿಂದ ಕೂಡಿ ಲಂಕೆಗೆ ಎದುರಾಗಿ ಬರುತ್ತಿರುವನು. ಕೋಟೆಯ ಪ್ರಾಕಾರಕ್ಕೆ ಬಂದು ಸೇರುವ ಮುನ್ನ ಒಂದನ್ನು ಬೇಗನೆ ಮಾಡು. ಈತನಿಗೆ ಸೀತೆಯನ್ನು ಬೇಗನೆ ಕೊಟ್ಟು ಬಿಡು, ಇಲ್ಲವೇ ಚೆನ್ನಾಗಿ ಯುದ್ಧವನ್ನು ಮಾಡು. ಅದನ್ನು ಕೇಳಿ ರಾಕ್ಷಸರಾಜನಾದ ರಾವಣನು ಮನಸ್ಸಿನಲ್ಲಿಯೇ ಆಲೋಚಿಸಿ, ನನ್ನನ್ನು ಎದುರಿಸಿ ದೇವಗಂಧರ್ವ ದಾನವರು ಯುದ್ಧ ಮಾಡಿದರೂ ಸಮಸ್ತ ಲೋಕಗಳ ಭಯಕ್ಕೆ ಆಗಲಿ ಸೀತೆಯನ್ನು ಕೊಡುವುದೇ ಇಲ್ಲ ಎಂದು ಮಹತ್ವಯುಕ್ತವಾದ ಮಾತನ್ನು ಶಾರ್ದೂಲನಿಗೆ ತಿಳಿಸಿದನು. ಹೀಗೆ ಹೇಳಿ ಮಹಾ ತೇಜಸ್ವಿಯಾದ ರಾವಣನು ಪುನಃ, ನೀನು ಸೈನ್ಯವನ್ನು ನೋಡಿ ಬಂದೆಯಲ್ಲವೇ? ಅಲ್ಲಿ ಶೂರರಾದ ವಾನರರು ಯಾರು? ಎಲೈ ಸೌಮ್ಯನೇ, ಇವರು ಎಂಥವರು? ಇವರ ಸಾಮರ್ಥ್ಯವೆಷ್ಟು? ಜಯಿಸಲಾಗದ ವಾನರರು ಯಾರು? ಅವರು ಯಾರ ಮಕ್ಕಳು, ಯಾರ ಮೊಮ್ಮಕ್ಕಳು? ನಿಜವನ್ನು ಹೇಳು. ರಾಕ್ಷಸ, ಅವರ ಬಲಾಬಲಗಳನ್ನು ತಿಳಿದು ಅನಂತರ ಈ ವಿಚಾರದಲ್ಲಿ ವಿಮರ್ಶೆ ಮಾಡುವೆನು. ಯುದ್ಧವನ್ನು ಕೋರುವವನು ಸೈನ್ಯದ ಸಂಖ್ಯೆಯನ್ನು ತಿಳಿಯಬೇಕಾದುದು ಅವಶ್ಯ ಎಂದು ಹೇಳಿದನು. ಉತ್ತಮ ಚಾರನಾದ ಶಾರ್ದೂಲನು ರಾವಣನಿಂದ ಈ ರೀತಿ ಪ್ರಶ್ನಿಸಲ್ಪಟ್ಟವನಾಗಿ ರಾವಣನ ಸಾನ್ನಿಧ್ಯದಲ್ಲಿ ಈ ಪ್ರಕಾರ ಉತ್ತರ ಕೊಡಲು ಆರಂಭಿಸಿದನು. ರಾಜನಾದ ಸುಗ್ರೀವನು ವೃಕ್ಷರಜಸ್ಸಿನ ಪುತ್ರನು. ಯುದ್ಧದಲ್ಲಿ ಈತನನ್ನು ಜಯಿಸುವುದು ತುಂಬಾ ಕಷ್ಟ. ಇಲ್ಲಿರುವ ಜಾಂಬವಂತನೆಂದು ಪ್ರಸಿದ್ಧನಾದವನು ಗದ್ಗದನ ಮಗನು. ಗದ್ಗದನಿಗೆ ಇನ್ನೊಬ್ಬ ಮಗನೂ ಇರುವನು. ಸ್ವಲ್ಪ ದಿನಕ್ಕೆ ಹಿಂದೆ ಒಬ್ಬನೇ ಬಂದು ರಾಕ್ಷಸರೊಡನೆ ಯಾವನು ಯುದ್ಧ ಮಾಡಿದನೋ ಆತನ ಅಂದರೆ ಹನುಮಂತನ ತಂದೆ ಕೇಸರಿ, ದೇವೇಂದ್ರನ ಆಚಾರ್ಯನಾದ ಬೃಹಸ್ಪತಿಯ ಮಗನು. ಇಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳುವಾಗ ಶಾರ್ದೂಲನು ಹೇಳುವುದಕ್ಕೂ ಹಿಂದೆ ನಾವು ತಿಳಿದಿರುವುದಕ್ಕೂ ಕೆಲವೊಂದು ಭಿನ್ನತೆಗಳು ಕಂಡುಬರುತ್ತವೆ. ಅದಕ್ಕೆ ಮೂಲ ಕಾರಣ, ಇದ್ದಕ್ಕಿದ್ದಂತೆಯೇ ಎಲ್ಲ ವಾ ವಾನರರೆಲ್ಲರೂ ಯಾರ ಮಕ್ಕಳು ಮೊಮ್ಮಕ್ಕಳು ಎಂದು ರಾವಣನು ಕೇಳಿದರೆ ಅವರು ತಾನೇ ಏನನ್ನು ಹೇಳಿಯಾರು? ಏಕೆಂದರೆ ಎಲ್ಲರ ವಿಷಯಗಳು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು ಕಷ್ಟ. ಅದರಲ್ಲೂ ಶಾರ್ದೂಲನು ಸೈನ್ಯವನ್ನು ಪ್ರವೇಶಿಸುತ್ತಿದ್ದಂತೆಯೇ ವಿಭೀಷಣನ ಕೈಗೆ ಸಿಕ್ಕಿ ಬೀಳುತ್ತಾನೆ. ಹಾಗೂ ಆತನೇ ಹೇಳುವಂತೆ ವಾನರರ ಬಳಿ ಮಾತನಾಡುವುದೇ ಕಷ್ಟ. ಎಲ್ಲ ಎಲ್ಲರೂ ಕೋಪಿಷ್ಟರೇ, ಸ್ವಲ್ಪ ವಿಚಾರ ಮಾಡಿದರೂ ಸಾಕು, ಕೂಡಲೇ ಗೂಢಚಾರರೆಂದು ಹಿಡಿದು ಬಿಡುತ್ತಾರೆ. ಆ ಕಾರಣದಿಂದಾಗಿ ತನಗೆ ತಿಳಿದದ್ದಕ್ಕೆ ಒಂದಷ್ಟು ಸುಳ್ಳನ್ನು ಪೋಣಿಸಿ ಆತ ಹೇಳುತ್ತಿರುವುದರಿಂದ, ಏಕೆಂದರೆ ಜಾಂಬವಂತನು ಮೂಲದಲ್ಲಿ ಆತ ಬ್ರಹ್ಮನ ಮಗನಾಗಿರುತ್ತಾನೆ. ಇಲ್ಲಿ ಗದ್ಗದನ ಮಗನೆಂದು ಹೇಳುವುದು ಸಾಕು ಮಗನೆಂದು ಅಂದುಕೊಳ್ಳಬಹುದು. ಆದರೆ ಆ ಹನುಮಂತನನ್ನು ಬೃಹಸ್ಪತಿಯ ಮಗನು ಎಂದು ಹೇಳುವುದು ವಿಚಿತ್ರವಾಗಿ ಕಾಣುತ್ತದೆ. ಏಕೆಂದರೆ ಆತ ಕೇಸರಿಯ ಪುತ್ರನಾಗಿದ್ದು ವಾಸ್ತವವಾಗಿ ವಾಯುವಿನ ಅಂಶದಿಂದ ಹುಟ್ಟಿರುತ್ತಾನೆ.
ಧರ್ಮಾತ್ಮನು ಪರಾಕ್ರಮಿಯೂ ಆದ ಸುಷೇಣನು ಧರ್ಮದೇವತೆಯ, ಅಂದರೆ ಯಮನ ಮಗನು. ರಾಜನೇ, ವಾಸ್ತವದಲ್ಲಿ ಆತ ವರುಣನ ಮಗನಾಗಿರುತ್ತಾನೆ. ರಾಜನೇ, ಅಲ್ಲಿರುವ ಸೌಮ್ಯ ಸ್ವಭಾವದವನಾದ ದಧಿಮುಖನೆಂಬ ವಾನರನು ಚಂದ್ರನ ಮಗನು. ಅಲ್ಲಿರುವ ಸುಮುಖ, ದುರ್ಮುಖ, ವೇಗದರ್ಶಿ ಎಂಬ ವಾನರರನ್ನು ಬ್ರಹ್ಮನು ವಾನರ ರೂಪದಲ್ಲಿರುವ ಮೃತ್ಯುವೆಂದೇ ಸೃಷ್ಟಿಸಿರುವನು. ಸೇನಾಧಿಪತಿಯಾದ ನೀಲನು ಸಾಕ್ಷಾತ್ ಅಗ್ನಿಪುತ್ರನು. ಇದನ್ನೇನೋ ಸರಿ ಎಂದು ಹೇಳಬಹುದು. ಹನುಮಂತನು ವಾಯುಪುತ್ರನೆಂದು ಖ್ಯಾ ಪ್ರಖ್ಯಾತಿ ಪಡೆದಿರುವನು. ಕಿರಿಯ ವಯಸ್ಸಿನವನಾದರೂ ಬಲಾಢ್ಯನು, ಜಯಿಸಲಾಗದವನು ಆದ ಅಂಗದನು ಇಂದ್ರನ ಮೊಮ್ಮಗನು. ಏಕೆಂದರೆ ವಾಲಿಯು ಇಂದ್ರನ ಮಗನಾದುದರಿಂದ ಆತ ಇಂದ್ರನ ಮೊಮ್ಮಗನಾಗುತ್ತಾನೆ. ಮೈಂದ, ದ್ವಿವಿಧ ಇಬ್ಬರು ಅಶ್ವಿನಿ ಕುಮಾರರು. ಪ್ರಳಯ ಕಾಲದ ಯಮನಿಗೆ ಸಮರಾದ ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ ಈ ಐವರು ಯಮನ ಮಕ್ಕಳು. ತೇಜೋವಂತರಾದ ದೇವತೆಗಳ ಪುತ್ರರಾಗಿ ಶೂರರು ಯುದ್ಧಾಭಿಲಾಷಿಗಳು ಆಗಿರುವ ಹತ್ತು ಕೋಟಿ ವಾನರರಿರುವರು. ಇನ್ನುಳಿದವರ ವಿಷಯವಾಗಿ ಹೇಳಲು ನಮಗೆ ಸಾಮರ್ಥ್ಯವಿಲ್ಲ. ಸಿಂಹದಂತೆ ಕಟ್ ಮೈಕಟ್ಟುಗಳುಳ್ಳ ಈತನು ದಶರಥನ ಮಗ. ಈತನೇ ದೂಷಣನನ್ನು, ಕರಣನ್ನು, ತ್ರಿಶಿರನನ್ನು ಕೊಂದವನು. ವಿರಾಧನನ್ನು, ಯಮನಂತಿದ್ದ ಕಬಂಧನನ್ನು ಕೊಂದ ರಾಮನಿಗೆ ಸಮಾನ ಪರಾಕ್ರಮವುಳ್ಳವನು ಭೂಮಿಯ ಮೇಲೆ ಯಾವನೂ ಇಲ್ಲ. ಜನಸ್ಥಾನದಲ್ಲಿದ್ದ ಅಷ್ಟೂ ರಾಕ್ಷಸರನ್ನು ಕೊಂದವನಾದ ರಾಮನ ಗುಣಗಳನ್ನು ವರ್ಣಿಸಲು ಭೂಮಿಯಲ್ಲಿ ಯಾವನೂ ಸಮರ್ಥನಲ್ಲ. ಇಲ್ಲಿ ಕಾಣುವ ಧರ್ಮಾತ್ಮನಾದ ಲಕ್ಷ್ಮಣನು ಆನೆಗಳಿಗೆ ಸಲಗದಂತೆ ಇರುವವನು. ಈತನ ಬಾಣವು ಬರುವ ದಾರಿಯಲ್ಲಿದ್ದುಕೊಂಡು ಇಂದ್ರನು ಬದುಕಲಾರನು. ಇಲ್ಲಿರುವ ಶ್ವೇತ, ಜ್ಯೋತಿರ್ಮುಖ ಇಬ್ಬರು ಸೂರ್ಯನ ಪುತ್ರರು. ಅಲ್ಲಿರುವ ಇನ್ನೊಬ್ಬನಾದ ಇನ್ನೊಬ್ಬನು ವರುಣನ ಮಗನಾದ ಹೇಮಕೂಟನೆಂಬ ವಾನರ. ಶ್ರೇಷ್ಠನು ವೀರನು ಆದ ನಳನು ವಿಶ್ವಕರ್ಮನ ಮಗ. ಮಹಾಪರಾಕ್ರಮಗಳಿಂದ ಕೂಡಿದ ಈತನು ವಸುವಿನ ಮಗನಾದ ಸುದುರ್ಧರನೆಂಬುವವನು. ಜ ರಾಕ್ಷಸರಲ್ಲಿ ಶ್ರೇಷ್ಠನಾದ ನಿನ್ನ ತಮ್ಮ ವಿಭೀಷಣನು ಲಂಕಾಪಟ್ಟಣವನ್ನು ಸ್ವೀಕರಿಸಿ, ಅಂದರೆ ಪಟ್ಟಾಭಿಷಿಕ್ತನಾಗಿ ರಾಮನ ಹಿತದಲ್ಲಿ ಆಸಕ್ತನಾಗಿರುವನು. ಹೀಗೆ ವಾನರ ಸೈನ್ಯದ ವಿಚಾರವೆಲ್ಲವನ್ನು ನಿನಗೆ ತಿಳಿಸಿರುವೆನು. ಸುವೇಲ ಪರ್ವತದಲ್ಲಿ ಬೀಡು ಬಿಟ್ಟಿದೆ. ಇನ್ನುಳಿದ ಕಾರ್ಯಕ್ಕೆ ನೀನೇ ಮಾರ್ಗದರ್ಶಕ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.